ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ ಸಂಬಂಧ ಇಂದು ಮಹತ್ವದ ಬೆಳವಣಿಗೆ ಕಂಡುಬಂದಿದೆ. ಹಲವು ದಿನಗಳಿಂದ ಚರ್ಚೆಯ ಕೇಂದ್ರ ಬಿಂದುವಾಗಿದ್ದ ಈ ಪ್ರಕರಣದಲ್ಲಿ ದೂರುದಾರನ ಸೂಚನೆಯ ಮೇರೆಗೆ ಗುರುತಿಸಲಾದ ಮೊದಲ ಸಮಾಧಿ ಸ್ಥಳವನ್ನ SIT ಅಧಿಕಾರಿಗಳು ಇಂದು ಅಧಿಕೃತವಾಗಿ ಅಗೆದು ನೋಡಿದ್ದಾರೆ. ನೇತ್ರಾವತಿ ನದಿಯ ಸ್ನಾನಘಟ್ಟದ ಪಕ್ಕದ ಕಾಡಿನಲ್ಲಿ ಇರುವ ಈ ಸ್ಥಳವನ್ನ ಶಂಕಿತವಾಗಿ ಗುರುತಿಸಲಾಗಿತ್ತು. ಮೊದಲಿಗೆ ಕಾರ್ಮಿಕರು 4 ಅಡಿ ಆಳದಲ್ಲಿ ಅಗೆತವನ್ನ ಆರಂಭಿಸುತ್ತಾರೆ. ನಂತರ ಹೆಚ್ಚಿನ ಆಳದಲ್ಲಿ ಶೋಧಿಸಲು ಜೆಸಿಬಿಯ ಸಹಾಯದಿಂದ 8 ಅಡಿ ಆಳ ಹಾಗೂ 15 ಅಡಿ ಅಗಲ ಗೌಪ್ಯ ಅಗೆತವನ್ನ ನಡೆಸ್ತಾರೆ. ಆದ್ರೆ ನಿರೀಕ್ಷೆಯಂತೆ ಯಾವುದೇ ಅಸ್ಥಿ ಪಂಜರ ಅಥವಾ ಶವದ ಅವಶೇಷಗಳು ಅಲ್ಲಿ ಪತ್ತೆಯಾಗಿಲ್ಲ. ಇದರಿಂದ ಮೊದಲ ಸಮಾಧಿ ಸ್ಥಳದ ಕಾರ್ಯಾಚರಣೆಗೆ ಹಿಂದೆ ಅಂತ್ಯವಾಗುತ್ತೆ ಎನ್ನಬಹುದಾಗಿದೆ. ಇನ್ನು ಈ ಘೋಷಣೆ ಹೊರಬಿದ್ದಿರೋದು ಕೂಡ ಖಚಿತ. ದೂರುದಾರ ಮೊದಲು 6 ಅಡಿ ಆಳದಲ್ಲಿ ಶವಗಳಿರೋದಾಗಿ ಹೇಳಿಕೆ ನೀಡಿದ್ದು, ಆದ್ರೆ SIT ಅಧಿಕಾರಿಗಳು 8 ಅಡಿ ಆಳದವರೆಗೂ ಶೋಧಿಸಿದ್ದಾರೆ. ಆದ್ರೆ ವಿಫಲವಾಗಿರುವಂತದ್ದು, ಯಾವುದೇ ಅಸ್ಥಿಪಂಜರ ಅಲ್ಲಿ ದೊರೆತಿಲ್ಲ ಮೊದಲ ಸಮಾಧಿಯಲ್ಲಿ. ಇನ್ನ ಈ ಬೆಳವಣಿಗೆ ನಂತರ ಪೊಲೀಸರು ಇದೀಗ ದೂರುದಾರನು ಗುರುತಿಸಿರುವ ಎರಡನೇ ಸಮಾಧಿ ಸ್ಥಳದತ್ತ ಮುಖ ಮಾಡ್ತಿದ್ದಾರೆ. ನಾಳೆಯಿಂದ ಆ ಸ್ಥಳದಲ್ಲಿ ಕಾರ್ಯಾಚರಣೆ ನಡೆಯಲಿದ್ದು ಹೆಚ್ಚಿನ ಮಾಹಿತಿ ಸಿಗುವ ನಿರೀಕ್ಷೆ ಕೂಡ ಇದೆ. ಇನ್ನ ಸ್ಥಳ ಮಹಜರು ಪ್ರಕ್ರಿಯೆ ಇನ್ನೂ ಮುಂದುವರಿತಾ ಇದ್ದು, ದೂರುದಾರನು ಒಟ್ಟು 13 ಸಮಾಧಿ ಸ್ಥಳಗಳನ್ನ ಗುರುತಿಸಿದ್ದಾನೆ. ಇನ್ನು ಮತ್ತೆ ಅವುಗಳ ಪರಿಶೀಲನೆ ಕೂಡ ನಡೆಸಲಾಗಿದೆ. ಸ್ಥಳ ಮಹಜರಿಗಾಗಿ ಅಧಿಕಾರಿಗಳ ಒಂದು ತಂಡ ದೂರುದಾರನ ಜೊತೆ ಕಾಡಿನ ಒಳಗಡೆ ತೆರಳಿದ ದೃಶ್ಯಗಳು ಇದೀಗ ಅಲ್ಲಿನ ಜನರಲ್ಲಿ ಆತಂಕ ಮತ್ತು ಕುತೂಹಲವನ್ನ ಕೂಡ ಕೆರಳಿಸಿವೆ. ಈ ನಡುವೆ ಕಾರ್ಯಾಚರಣೆಗೆ ಮತ್ತಷ್ಟು ತೀವ್ರತೆಯನ್ನ ನೀಡಲು ಪೊಲೀಸರು ತಮ್ಮ ಶ್ವಾನದಳವನ್ನ ಕಾರ್ಯದಲ್ಲಿ ಇರಿಸಿದ್ದಾರೆ. ಪೊಲೀಸ್ ಡಾಗ್ ಬಳಸಿ ಸಮಾಧಿಗಳಲ್ಲಿ ಶವ ಅಥವಾ ಅವಶೇಷಗಳ ಸುಳಿವು ಪತ್ತೆ ಹಚ್ಚಲು ಮುಂದಾಗಿರುವ ಈ ಕ್ರಮ ಜನರ ನಡುವೆ ಹೆಚ್ಚಿನ ಆತುರವನ್ನ ತರಲು ಕಾರಣವಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ Dharmasthala ದ ಹೆಸರಿನಲ್ಲಿ ನಡೀತಾ ಇರುವ ಈ ಆರೋಪ ಮತ್ತು ತನಿಖೆ ನಿಜಕ್ಕೂ ಗಂಭೀರವಾಗಿದ್ದು, ಮುಂದಿನ ದಿನದಲ್ಲಿ ಏನೆಲ್ಲ ಬೆಳವಣಿಗೆ ಕಂಡು ಬರುತ್ತೆ ಮತ್ತು ಯಾವುದೆಲ್ಲ ಬೆಳಕಿಗೆ ಬರುತ್ತೆ ಎಂಬುದನ್ನ ಇಡೀ ರಾಜ್ಯವೇ ಕಾದು ನೋಡಬೇಕಾಗಿದೆ.